ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಆ್ಯಕ್ಚುಲಿ ಇವತ್ತು ನಾನು ಬೆಂಗಳೂರಿನಲ್ಲಿಲ್ಲ. ಬೆಂಗಳೂರಿನಿಂದ ದೂರ ಇದ್ದರೂ ನಾನಿವತ್ತು ಮಾತನಾಡಲೇಬೇಕು ಅಂತ ನನಗೆ ಅನಿಸ್ತು. ನಾನು ಹೇಳಬೇಕಾದ ಹಲವು ವಿಚಾರಗಳಿವೆ. ಇವತ್ತು ನಾನು ಮಾತನಾಡ್ತಾ ಇರುವುದು ಮಾಧ್ಯಮಗಳ ಕುರಿತು. ಎಸ್, ಮಾಧ್ಯಮ NDTV. ಅದರ ಫುಲ್ ಫಾರ್ಮ್ ಬಹಳ ಜನರಿಗೆ ಗೊತ್ತಿದೆ, ಅದು ನ್ಯೂ ದೆಹಲಿ ಟಿವಿ. ಸೊ ಇದು ಪ್ರಾರಂಭವಾಗಿದ್ದು, ಈ ಸಂಸ್ಥೆ ಪ್ರಾರಂಭ ಆಗಿದ್ದು 90ರ ದಶಕದಲ್ಲಿ. ಆಗ ಭಾರತದಲ್ಲಿ ಬೇರೆ ಯಾವುದೇ ಖಾಸಗಿ ಮಾಧ್ಯಮಗಳು ಇರಲಿಲ್ಲ, ದೂರದರ್ಶನ ಇತ್ತು. ಸೊ ನನಗೂ ಕೂಡ ಆ ಸಂದರ್ಭದಲ್ಲಿ ದೂರದರ್ಶನದಲ್ಲಿ ನನಗೆ ಸಂಪರ್ಕ ಇತ್ತು. ನಾನು ಕೂಡ 90ರ ದಶಕದಲ್ಲಿ ನಾನು ಬೆಂಗಳೂರು ದೂರದರ್ಶನ ಕೇಂದ್ರದ ಕರೆಂಟ್ ಅಫೇರ್ಸ್ನ ಒನ್ ಆಫ್ the panelist ಆಗಿದೆ. ಆ ದೂರದರ್ಶನಕ್ಕೆ ಹಲವು ಸಂದರ್ಶನಗಳನ್ನು ಆ ಕಾಲದಲ್ಲಿ ನಾನು ಮಾಡಿದ್ದೇನೆ. ಅದರ ಜೊತೆಗೆ ನನಗೆ ಇಷ್ಟವಾದದ್ದು ಒಂದು ವರ್ಲ್ಡ್ this week ಅಂತ ಪ್ರಣವ್ ರಾಯ್ ಅವರು ಮಾಡ್ತಾ ಇಡೀ ಒಂದು ವಾರದಲ್ಲಿ ವಿಶ್ವದಲ್ಲಿ ಏನು ನಡೀತಾ ಇತ್ತು ಅನ್ನೋದನ್ನು ತಲುಪ್ತೀವಿ. ಹಾಗೆ ಅವರು ಚುನಾವಣಾ ಸಂದರ್ಭದಲ್ಲಿ ಮಾಡುತ್ತಿದ್ದ ಸಮೀಕ್ಷೆಗಳು ಇಬ್ಬರು ಜೊತೆಯಾಗಿ, ನೀವು 90ರ ದಶಕದಲ್ಲಿ ಇದ್ದರೆ ನಿಮಗೆ ಗೊತ್ತಾಗುತ್ತೆ. ಸೊ ಪ್ರಣವ್ ರಾಯ್ ಇಂಗ್ಲೀಷ್ನಲ್ಲಿ ಮಾಡ್ತಾಯಿದ್ರು, ವಿನೋದ್ ದುವಾ ಅಂತ ಅವರು ಇತ್ತೀಚೆಗೆ ತಾನೇ ತೀರ್ಕೊಂಡ್ರು ಅಂತ ಅನ್ಸುತ್ತೆ, ಅವರು ಹಿಂದಿಯಲ್ಲಿ ಮಾಡ್ತಾಯಿದ್ರು. ನಿಮಗೆ ಪ್ರಾಮಾಣಿಕವಾದ ರಾಜಕಾರಣ ಮತ್ತು ಚುನಾವಣಾ ಸಮೀಕ್ಷೆಗಳು NDTVಯಲ್ಲಿ ದೊರಕ್ತಾ ಇತ್ತು. ಈ NDTV ಈ ಕಾರ್ಯಕ್ರಮವನ್ನು ದೂರದರ್ಶನ ಪ್ರಸಾರ ಮಾಡ್ತಾ ಇತ್ತು. ಆ ಕಾಲಘಟ್ಟದಲ್ಲಿ ಪ್ರಾಮಾಣಿಕವಾಗಿ ಮಾಡ್ತಾ ಇತ್ತು. ಈಗಿಟ್ಟರು ಮತ್ತೆ ಪ್ರಾಮಾಣಿಕವಾಗಿ ಆಗತ್ತೆ ದೂರದರ್ಶನ ಅನ್ನೋ ಪ್ರಶ್ನೆ ಬೇರೆ ಆ ಕಾಲಘಟ್ಟದಲ್ಲಿ. ಆವಾಗಿಂದ ನನಗೆ NDTV ತುಂಬ ಇಷ್ಟವಾದ ವಾಹಿನಿಗಳಲ್ಲಿ ಒಂದಾಗಿತ್ತು. ಯಾಕೆಂದರೆ ರಾಜಕೀಯ ಒಳನೋಟವನ್ನು ಪಡೆದುಕೊಳ್ಳುವುದಕ್ಕೆ ನಾನು ಆ ಒಂದು NDTVಯ ಮೇಲೆ ಅವಲಂಬಿಸಿದ್ದೆ. ಅದಾದ ಮೇಲೆ ಪ್ರಣವ್ ರಾಯ್ ಮತ್ತು ಅವರ ಶ್ರೀಮತಿ ಅವರು ಸೇರಿ ಈ ಸಂಸ್ಥೆಯನ್ನು ಹುಟ್ಟು ಹಾಕಿದ್ದು, ಬೆಳೆಸ್ತಾ ಬಂದರು, ಚಾನಲ್ ಮಾಡಿದ್ರು. ಭಾರತದ ಒಂದು ಗೌರವಾನ್ವಿತವಾದ ವಾಹಿನಿ ಅದಾಗಿತ್ತು. ಆದರೆ TRP ವಿಚಾರದಲ್ಲಿ you see that ಬೇರೆ ಚಾನಲ್ಗಳು ನಂಬರ್ 1 ಸ್ಥಾನದಲ್ಲಿದ್ದು. ಆ ಸಂದರ್ಭದಲ್ಲಿ NDTV ನ್ಯಾಯಾಲಯದ ಮೆಟ್ಟಿಲು ಹತ್ತುತ್ತೆ, TRP system ಸರಿ ಇಲ್ಲ ಅಂತೇಳಿ.
ಸೊ ಅದನ್ನು ನ್ಯಾಯಾಲಯ ಒಪ್ಪಿಕೊಳ್ಳುತ್ತೆ. ಅದು ತಾವು ಸುಮಾರು ನನಗೆ ಗೊತ್ತಿರೋ 500 ಕೋಟಿ ಕಾಣುತ್ತೆ, ಎಷ್ಟೋ ಲಾಸ್ ಆಗಿದೆ because TRPಯಲ್ಲಿ ದೋಷಪೂರಿತವಾಗಿದೆ. ಅದಾದಮೇಲೆ ನ್ಯಾಯಾಲಯ ಬೇರೆ ವ್ಯವಸ್ಥೆಯನ್ನು ಮಾಡ್ತಾ ಬೆಳೀತಾ. NDTV ಒಂದು ರೀತಿಯಲ್ಲಿ ಸ್ವತಂತ್ರ ಪತ್ರಿಕೋದ್ಯಮದ ಒಂದು ಪ್ರತಿನಿಧಿಯಾದದ್ದು. ಸ್ವಲ್ಪ ಎಡಪಂಥೀಯ ವಿಚಾರಧಾರೆ ಇರುವುದು ನಿಜ, ಅದನ್ನು ನಾವು ಅಲ್ಲಗಳೆಯಕ್ಕೆ ಸಾಧ್ಯ. ಆದರೆ ಎಡಪಂಥೀಯ ವಿಚಾರಧಾರೆ ಇದೆ ಅಂತ ತಕ್ಷಣ ಅದು ದೇಶದ್ರೋಹಿ ಅನ್ನೋದು ಮೂರ್ಖತನ, ಅಯೋಗ್ಯತನ. ಎಡಪಂಥೀಯ ವಿಚಾರಧಾರೆ ಕೂಡ ಮಾನವೀಯತೆಯನ್ನು ಒಳಗೊಂಡಿರ್ಬೋದು, ಮನುಷ್ಯರ ಪರವಾಗಿರುತ್ತೆ. ಸಾಮಾನ್ಯ ಜನರಿಗೂ ಬದುಕು ಸಿಗಬೇಕು ಅನ್ನೋದು ಎಡಪಂಥೀಯವಾದ. ಆದರೆ ಇವತ್ತು ಲೆಫ್ಟಿಸ್ಟ್ ಕಂಡ್ರೆ ಕಮ್ಯುನಿಸ್ಟ್ ಅವನು ಅಂದ್ರೆ ಅವನು ದೊಡ್ಡ ಕಮ್ಯುನಿಸ್ಟ್ ಅನ್ನೋದು ಅಪಾಯ ಆಗುವ ವಾತಾವರಣ ಸೃಷ್ಟಿಯಾಗಿ ಜಾಸ್ತಿ ಆದರೆ ನಕ್ಸಲೈಟು, ನಗರ ನಕ್ಸಲೈಟು ಅಂತ ಮಾತನಾಡ್ತಾ ಹೋಗ್ತಾರೆ. ಸೊ ನಕ್ಸಲಿಸಂ ಕೂಡ ಹಿಂಸಾಚಾರದ ಮೂಲಕ ಬದಲಾವಣೆಯನ್ನು ಬಯಸ್ತಾ, ಅದನ್ನು ನಾನು ಯಾವತ್ತೂ ಹಿಂಸಾಚಾರದ ಮೂಲಕ ಒಪ್ಪಲ್ಲ. ಆದರೆ ನಕ್ಸಲಿಸಂ ಏನಿದೆ ಅಂಥ ಹಿಂಸಾಚಾರವನ್ನು ಪ್ರತಿಪಾದಿಸುವ ಒಂದು ಬೇರೆ ವ್ಯವಸ್ಥೆನೇ ಇದೆ ಈಗ. ಇವರೆಲ್ಲ ಈಗ ಹಿಂಸಾವಾದವನ್ನು ಪ್ರತಿಪಾದಿಸುವವರೇ ಇವತ್ತು ಆಗಿದ್ದಾರೆ. ಏನಿವೆ, ನಾನು ಇದ್ರ ಬಗ್ಗೆ ಮಾತನಾಡುತ್ತಿರುವುದಕ್ಕೆ ಕಾರಣ, ಈ ಬೆಳಗ್ಗೆ ನನಗೆ ಈ ಸುದ್ದಿ ಏನಿದೆ ನಿನ್ನೆಯಿಂದ ತುಂಬ ಆಘಾತವನ್ನು ಉಂಟು ಮಾಡುತ್ತೆ. ಯಾಕಂದರೆ ಭಾರತೀಯ ಸ್ವತಂತ್ರ ಪತ್ರಿಕೋದ್ಯಮ ದಿನದಿಂದ ದಿನಕ್ಕೆ ನಾಶ ಆಗ್ತಾ ಇದೆ. ಸ್ವತಂತ್ರ ಪತ್ರಿಕೋದ್ಯಮಗಳು ಹುಟ್ಟುತ್ತಾ ಇದೆ. ಬಾಲಂಗೋಚಿ ಪತ್ರಿಕೋದ್ಯಮಗಳು, ಬಟ್ಟಂಗಿ ಪತ್ರಿಕೋದ್ಯಮಿಗಳು, ವ್ಯವಹಾರಸ್ಥ ಪತ್ರಿಕೋದ್ಯಮಿಗಳು, ಖರೀದಿಗೆ ಒಳಪಡುವ ಪತ್ರಿಕೋದ್ಯಮಿಗಳು. ಸೊ ಪತ್ರಿಕೋದ್ಯಮವನ್ನು ಒಂದು ಹಣ ಮಾಡುವ ದಂಧೆಯಾಗಿ ಮಾಡಿಕೊಂಡವರ ಸಂಖ್ಯೆ ಮತ್ತು ವಾಹಿನಿಗಳು ಹೆಚ್ಚಾಗ್ತವೆ. ಅದರ ಜೊತೆಗೆ ತಮ್ಮ ಬಿಸಿನೆಸ್ ಇದೆಯಲ್ಲ, ಬಿಸಿನೆಸ್ಸನ್ನು ಉಳಿಸಿಕೊಳ್ಳುವುದಕ್ಕೆ ಮಾಧ್ಯಮವನ್ನು ಇಟ್ಟುಕೊಳ್ಳುವುದು. ಉದ್ಯಮಪತಿಗಳು ಒಂದು ವಾಹಿನಿಯನ್ನು ಪ್ರಾರಂಭಿಸುವುದೇನಿದೆ, ವಾಹಿನಿಯನ್ನು ಮಾಡುವುದು ತಮ್ಮ ಹಿತರಕ್ಷಣೆಗಾಗಿ ಮತ್ತು ತಮ್ಮ ಬಾಸ್ ಯಾರಿರ್ತಾರಲ್ಲ, ರಾಜಕೀಯ ಬಾಸ್, ಇದರ ಬಾಸ್ ಉದ್ಯಮಪತಿಗಳ ಬಾಸು ಅಥವಾ ಇಸಿ ರಾಜಕಾರಣಿಗಳ ಬಾಸು ಗೊತ್ತಿಲ್ಲ ಕೆಲವು ಹಂತದಲ್ಲಿ. ಸೊ ಅವರ ರಕ್ಷಣೆ ಮಾಡುವಂಥ ಇವತ್ತು ಭಾರತೀಯ ಮಾಧ್ಯಮವನ್ನು ಆಳುತ್ತಿರುವವರಿದ್ದಾರಲ್ಲ, ಯಾರವರು? ನ್ಯೂಸ್ 18 ಗೊತ್ತಲ್ವಾ? ನ್ಯೂಸ್ 18 18, ನ್ಯೂಸ್ 18 ಅದು ಬಹುಮಟ್ಟಿಗೆ ವಾಹಿನಿಗಳನ್ನು ಮಾಲಕತ್ವವನ್ನು ಹೊಂದಿದೆ ನ್ಯೂಸ್ 18 ಗ್ರೂಪ್. ಅದು ಯಾಕೆ ಸೇರಿದ್ದು? ರಿಲಯನ್ಸ್ ಅಲ್ವಾ? ಅದಾದಮೇಲೆ ಇತ್ತೀಚಿನ ಒಂದು 2 ವರ್ಷಗಳಲ್ಲಿ ಅಂತ ಸ್ಲೋಲಿ ಅದಾನಿಯವರು ಕೂಡ ವಾಹಿನಿಗಳ ವ್ಯಾಪಾರಕ್ಕೆ ಹೇಳಿದರು.
ಯಾಕಂದರೆ ಇವರಿಬ್ಬರ ನಡುವೆ ಕಾಂಪಿಟೇಷನ್ ಇದೆ, ಅದಾನಿ ಮತ್ತು ಅಂಬಾನಿ ನಡುವೆ ಕಾಂಪಿಟೇಷನ್ ಇದೆ. ಆದರೆ ಇಬ್ಬರೂ ಕೂಡ ನಮ್ಮ ಪ್ರಭುತ್ವಕ್ಕೆ ಹತ್ತಿರವಾದವರು. ನಮ್ಮ ಪ್ರಭುತ್ವ ಇವರಿಬ್ಬರನ್ನು ಸಾಕುತ್ತಿದೆ, ಇವರಿಬ್ಬರನ್ನ ಬೆಳೆಸುತ್ತಿದೆ. ಆ ಕಾರಣಕ್ಕಾಗಿ ವರ್ಷದಿಂದ ವರ್ಷಕ್ಕೆ ಇವರ ಆಸ್ತಿ ಬೆಳೀತಾನೆ ಇದೆ. ಸೊ ಇಂತಹ ಒಂದು ಸನ್ನಿವೇಶದಲ್ಲಿ NDTV ಒಂದು ಸ್ವತಂತ್ರವಾದ ಪತ್ರಿಕೋದ್ಯಮವನ್ನು ಮಾಡ್ತಾರೆ. ಇನ್ the sense, ಉಳಿದ ಎಲ್ಲ ವಾಹಿನಿಗಳು ಒಂದೇ ರೀತಿ ಇರ್ತವೆ. ನೀವು ರೀಜನಲ್ ಲ್ಯಾಂಗ್ವೇಜ್ ತಗೊಳ್ಳಿ, ನ್ಯಾಷನಲ್ ಲ್ಯಾಂಗ್ವೇಜ್, ಆ್ಯಂಕರ್ ಒಂದೇ ರೀತಿ ಮಾಡ್ತಾರೆ. ಅವರೆಲ್ಲರ ಎಜೆಂಡಾ ಏನಿದೆ, ಈ ಪ್ರಭುತ್ವವನ್ನು ರಕ್ಷಿಸುವಂತಹದ್ದು, BJP ಮತ್ತು ಸಂಘ ಪರಿವಾರದ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡುವಂಥದ್ದು, ಕೋಮುವಾದವನ್ನು ಬಿತ್ತುವಂತಹದ್ದು, ಮುಸ್ಲಿಮರನ್ನ ಟಾರ್ಗೆಟ್ ಮಾಡುವಂಥದ್ದು. ಎಲ್ಲ ಆ್ಯಂಕರ್ಗಳು ಒಂದೇ ರೀತಿ ಮಾತನಾಡೋದು, ಅರ್ಚಾಟ ಕೂಗಾಟ, ತಮಗೆ ಮಾತ್ರ ಎಲ್ಲ ಗೊತ್ತು, ಉಳಿದವರೆಲ್ಲ ದಡ್ರು, ನಾವು ಉಪದೇಶ ಮಾಡೋದಕ್ಕೆ ಇದ್ದೀವಿ ಅಂತ ಮಾಡೋದು, ಕೂಗಾಟ ಅರ್ಚಾಟ, ಒಂಥರ ಅವರೆಲ್ಲ ಒಂದೇ ರೀತಿ ಕಾಣ್ತಾರೆ. ನನಗೀಗ ಬಹುತೇಕ ವಾಹಿನಿಗಳನ್ನು ಹಾಕಿದರೆ ಕನ್ನಡದಲ್ಲಾಗಲಿ ಇಂಗ್ಲೀಷ್ನಾಗಲಿ ವ್ಯತ್ಯಾಸ ಕಾಣುತ್ತೆ. ಎಲ್ಲ ಆ್ಯಂಕರ್ಗಳು ಒಂದೇ ರೀತಿ ಮಾತಾಡ್ತಾರೆ, ಒಂದೇ ವಾಯ್ಸ್ ಮಾಡ್ಯುಲೇಷನ್, ಧ್ವನಿ ಇರುತ್ತಾ, ಧ್ವನಿಯ ಏರಿಳಿತ, ಆ voice modulation, body language, ಸಬ್ಜೆಕ್ಟಿನ ಆಯ್ಕೆ, treatment and presentation. These are three important things in TV. First, the selection of the news. Second is the treatment. Third is the presentation. ಈ ಮೂರರಲ್ಲೂ ಕೂಡ ಎಲ್ಲ ವಾಹಿನಿಗಳು ಒಂದೇ ರೀತಿ ಇರುವಾಗ NDTV different ಆಗಿದೆ. NDTV ಆ್ಯಂಕರ್ಗಳು ಅರ್ಚಾಡ್ತಿರ್ಲಿಲ್ಲ, ಕೂಗಾಡ್ತಿರ್ಲಿಲ್ಲ, ಅವರು ಸ್ಮೂತ್ ಆಗಿ ವಾದವನ್ನು ಮಂಡಿಸ್ತಾ ಹೋಗ್ತಿದ್ರು. ಆದರೆ ಇವತ್ತು ಬಂದ ಸುದ್ದಿ, ಅದಾನಿ ಸಮೂಹ ಏನಿದೆ ಅದು NDTVಯನ್ನು ಖರೀದಿಸ್ತಾ ಇದೆ. ಈಗಾಗಲೇ 24% ಶೇರನ್ನು ಅದು ಖರೀದಿಸಿದೆಯಂತೆ. ಇನ್ನು 29% ಶೇರ್ಗಳನ್ನು ಖರೀದಿ ಮಾಡೋದಕ್ಕೆ ಮುಂದಾಗಿದೆ. NDTV is a public limited company, private limited company ಅಲ್ಲ. ಸೊ ಇನ್ನೂ ಏನಿದೆ, 29% ಶೇರ್ಗಳನ್ನು ಅದು ಪರ್ಚೇಸ್ ಮಾಡಿದರೆ 24 + 29 ಮುಗೀತು ಕತೆ. ಮೆಜಾರಿಟಿ ಅದಾನಿಯವರದ್ದಾಗುತ್ತೆ, ಕಂಪ್ನಿ ಅದಾನಿಯವರದ್ದಾಗುತ್ತೆ. ಆಗ ಅವರ ನಿರ್ದೇಶನದಂತೆ ಅಲ್ಲಿ ಕೆಲಸ ಮಾಡುವವರು ಕೆಲಸ ಮಾಡಬೇಕಾಗುತ್ತೆ. ಇದು ಭಾರತದ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಗೋಧಿ ಮೀಡಿಯಾದಿಂದ ಹೊರಗಿದ್ದು ಏನು ಕೆಲಸ ಮಾಡ್ತಿದ್ದಾರೆ, ಅದಕ್ಕೆ ಬಹುದೊಡ್ಡ ಹೊಡೆತ, ಇಡೀ ನೈಜ ಪತ್ರಿಕೋದ್ಯಮವನ್ನು ಆಘಾತಕ್ಕೆ ದೂಡುವಂತಹದ್ದು, ದುಃಖಕರವಾದ್ದು. ಇನ್ನು NDTVನೂ ಹಾಗೆ ಶುರು ಮಾಡಿದರೆ ಇನ್ನು ಭಾರತದ ಎಲ್ಲ ಮಾಧ್ಯಮಗಳು ಕೂಡ ಬಲಪಂಥೀಯ ವಿಚಾರಧಾರೆಯೊಂದಿಗೆ ಮೋದಿಯವರ ಭಜನೆ, ಅಮಿತ್ ಶಾ ಅವರ ಭಜನೆ, ಸಂಘ ಪರಿವಾರದ ಎಜೆಂಡಾದ ಇಂಪ್ಲಿಮೆಂಟೇಷನ್ನು, ಮುಸ್ಲಿಂ ವಿರೋಧ, ಇದೆಲ್ಲ ಎಲ್ಲ ವಾಹಿನಿಗಳಲ್ಲೂ ನಡೆಯುತ್ತೆ. ಇದು ದೊಡ್ಡ ದುರಂತ. ಯಾಕೆಂದರೆ ಜನತಂತ್ರ ಬದುಕುವುದು ಪ್ರತಿರೋಧದಿಂದ. ಮಾಧ್ಯಮ ಏನಿದೆ, ನಾವೆಲ್ಲ ಕಲಿತ ಹಾಗೆ ಮಾಧ್ಯಮ ಪ್ರತಿಪಕ್ಷದ ಕೆಲಸವನ್ನು ಮಾಡಬೇಕು. ಅದು ಅಧಿಕಾರದಲ್ಲಿ ಯಾರಿದ್ದಾರೋ ಅವರ ಬಾಲಂಗೋಚಿ ಆಗದೆ ಅಧಿಕಾರದಲ್ಲಿ ಮಾಡುವ ತಪ್ಪುಗಳನ್ನು ಜನರಿಗೆ ತೋರಿಸಬೇಕಾದ್ದು ಪತ್ರಿಕೋದ್ಯಮದ ಕೆಲಸ. ಅದೇ ಪತ್ರಿಕೋದ್ಯಮದ basic principle of journalism. So ಇಂಥ ಒಂದು ಸನ್ನಿವೇಶದಲ್ಲಿ ಈಗ ಬಲಂಗೋಚಿ ಪತ್ರಿಕೋದ್ಯಮ ನಡೆಯುತ್ತಿರುವ ಸಂದರ್ಭದಲ್ಲಿ ಭಾರತೀಯ ಪತ್ರಿಕೋದ್ಯಮ ಮಾಧ್ಯಮ ರಂಗ ಇನ್ನೊಂದು ಹಂತಕ್ಕೆ ಕೆಳಗೆ ಕುಸಿಯುತ್ತೆ. ಪ್ರತಿರೋಧ ನಾಶ ಆಗುತ್ತೆ. ನೀವು ಪ್ರತಿರೋಧವನ್ನು ವ್ಯಕ್ತಪಡಿಸಿದರೆ ನಿಮ್ಮನ್ನು ಬೇರೆ ಬೇರೆ ನಾಶ ಮಾಡಿ. ಯಾಕೆಂದರೆ ಇತ್ತೀಚಿನ ವರ್ಷಗಳಲ್ಲಿ NDTV ಹಿಂದಿಯಲ್ಲಿ ರವೀಶ್ ಕುಮಾರ್ ಅವರು ಯಾವ ರೀತಿ ಮಾತಾಡ್ತಾ ಇದ್ರು, ಸತ್ಯವನ್ನು ಹೇಳ್ತಾ ಇದ್ರು ಅಂದರೆ ಪ್ರಭುತ್ವಕ್ಕೆ ಅವರು ಬಹುದೊಡ್ಡ ಸವಾಲಾಗಿದ್ದರು. ಎಲ್ಲ ತಪ್ಪುಗಳನ್ನು ಅವರು ಎತ್ತಿ ತೋರಿಸ್ತಾ ಇದ್ರು. ಆ ಕಾರಣಕ್ಕೆ ಪ್ರಭುತ್ವವು ಕೂಡ ಅದಾನಿಯ ಹಿಂದಿರ್ಬೋದು. ಹೇಗೆ ಬಾಯಿ ಮುಚ್ಚೋದು? ರವೀಶ್ ಕುಮಾರ್ ಅಂತವ್ರನ್ನ ದುಡ್ಡು ಕೊಟ್ಟು ಖರೀದಿ ಮಾಡೋಕ್ಕಾಗಲ್ಲ ಅಲ್ವಾ? ನನ್ನನ್ನು ಕೂಡ ದುಡ್ಡು ಕೊಟ್ಟು ಖರೀದಿ ಮಾಡೋಕ್ಕಾಗಲ್ಲ. ಸೊ ಆಗ ಮಾಡೋದೇನು? ಆಗ ಅವರು ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೋ ಅವ್ರು ಆ ಸಂಸ್ಥೆನೇ ಟೇಕ್ ಓವರ್ ಮಾಡಿಬಿಟ್ರೆ ಮುಗಿದೋಯ್ತು, ಇವ್ರು ಬಿಟ್ಟು ಹೋಗ್ತಾರೆ. ಇವತ್ತು ಬೆಳಗ್ಗೆ ಆ ಸುದ್ದಿ ಇತ್ತು, ರವೀಶ್ ಕುಮಾರ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ, ಅವ್ರು ಕ್ಲಾರಿಫೈ ಮಾಡಿದ್ದಾರೆ, ಇನ್ನು ನಾನು ರಾಜೀನಾಮೆ ಕೊಟ್ಟಿಲ್ಲ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಮೋಸ್ಟ್ಲಿ ಅದಾನಿ ಅವರ ವಾಹಿನಿಯಲ್ಲಿ ರವೀಶ್ ಕುಮಾರ್ ಕೆಲಸ ಮಾಡಲ್ಲ ಅನ್ಸುತ್ತೆ. ಆಗ ಅವರು ಹೊರಗೆ ಬಂದು ಯೂಟ್ಯೂಬ್ ಚಾನಲ್ ನಾವೆಲ್ಲ ಮಾಡಿ ಕೂತ್ಕೋತೀವಲ್ಲ, ಹಂಗೆ ಕೂತ್ಕೋಬೇಕು. ಅಭಿಸಾರ್ ಶರ್ಮಾ ಇದ್ದಾರೆ, ನಾವು ಇಂಥವ್ರು ಇದ್ದೀವಿ, ನಾವು ಸ್ವಲ್ಪ ಜನ ಎಲ್ಲ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ನಮ್ಗೇನು ಅನಿಸ್ಬೇಕು ಅನ್ನಿಸ್ತೀವಿ. ಮತ್ತು ಪತ್ರಿಕೋದ್ಯಮ, ನೈಜ ಪತ್ರಿಕೋದ್ಯಮ ಏನಿದೆ ಆ ನೈಜ ಪತ್ರಿಕೋದ್ಯಮವನ್ನು ಮಾಡ್ತೀವಿ. ಯಾರ ಬೆಂಬಲ ಇಲ್ಲದೆ ಕೂಡ ನಾವು ಸರ್ಕಾರವನ್ನು ಪ್ರಶ್ನಿಸುವ ಕೆಲಸವನ್ನು, ಕೋಮುವಾದವನ್ನು ಪ್ರಶ್ನಿಸುವ ಕೆಲಸವನ್ನು ಮಾಡ್ತಾ ಬರ್ತೀವಿ. ಅಂಥವ್ರು ಕೆಲವರು ಹತ್ತಾರು ಜನ ನಾವು ಕಾಣ್ತಾ ಇದ್ದೀವಿ. ಆಗ ನಾನು ಬೆಳಗ್ಗೆ ಅದನ್ನೇ ಮಾಡಿದೆ, ಅಂತೂ ನಮ್ಮ ಗುಂಪಿಗೆ ಬಂದು ಸೇರಿದ್ರಲ್ಲ ರವೀಶ್ ಕುಮಾರ್ ಅಂತ ನಾನು ಪ್ರತಿಕ್ರಿಯೆ ನೀಡಿದ್ದೆ. ಸೊ ಅಥವಾ ಬೇರೆ ವಾಹಿನಿಗೂ ಹೋಗ್ಬೋದು ಅನಿಸುತ್ತೆ. ಆದರೆ ಯಾವ ವಾಹಿನಿಗೆ ಹೋಗ್ತಾರೋ ನನಗೆ ಅನುಮಾನ ಇದೆ. ಯಾಕೆಂದರೆ ಇವತ್ತು ಸ್ವತಂತ್ರ ಪತ್ರಿಕೋದ್ಯಮಿಗಳಿಗೆ ಉಳಿಗಾಲ ಇಲ್ಲ. ಬಟ್ಟಂಗಿತನ ಮಾಡದಿದ್ದರೆ ಅವರಿಗೆ ಬದುಕಿಲ್ಲ. ಅವರನ್ನು ಎಲ್ಲ ರೀತಿಯಿಂದ ನಾಶಪಡಿಸುವ ಕೆಲಸವನ್ನು ಪ್ರಭುತ್ವ ಮಾಡುತ್ತೆ. ಸಂಸ್ಥೆಯಿಂದ ಹೊರ ಹಾಕಿಸೋದು, ನಾನು ಕೂಡ ಸುವರ್ಣ ನ್ಯೂಸಿಂದ ಹೊರಗೆ ಹಾಕಿಸಿದ್ರು.
Shashidhar Bhat ಅಂದರೆ ವಿಷಯ ಅಂದ್ಕೊಂಡು ಅದು ನಾನೆಲ್ಲೋ ಹೇಳಿದ್ದೆ 2-3 ಸಲ. ಅವರು ಹೊರಗೆ ಹಾಕಿದ್ಮೇಲೆ ನಾನು ಇನ್ನೇನೋ ಕಟ್ಟಾಗಿ ಮಾಡಿದ್ವಿ. ಆವಾಗ ಏನು ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸ್ಕೊಳ್ಳೋದು, ಈ ಎಲ್ಲ ಮಾರ್ಗಗಳನ್ನು ಅವರು ಅನುಸರಿಸ್ತಾರೆ. ಆ ಮಾರ್ಗಗಳಿಗೆ ನಾನು ಕೂಡ ಒಂದು ರೀತಿ ಬಲಿಯಾಗಿ, ಬಲಿ ಅಂತ ಹೇಳಲ್ಲ, ನನ್ನ ಸ್ವತಂತ್ರ ಧ್ವನಿಯನ್ನು ನಾನು ಉಳಿಸ್ಕೊ ಬಂದಿದ್ದೀನಿ. ವಾಹಿನಿ ಇಲ್ಲದಿದ್ದರೂ ಕೂಡ ನಾನು ಮಾತನಾಡಿದ್ದೀನಿ, ನಿಮ್ಮ ಹತ್ರ ಕೇಳ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ ಅಂತ ಕೇಳ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಸ್ವತಂತ್ರ ಧ್ವನಿಯನ್ನು ಉಳಿಸುವುದಕ್ಕಾಗಿ, ಉಳಿಸಿಕೊಳ್ಳುವುದಕ್ಕಾಗಿ. ಅದು ಒಂಥರ ಹಿಸ್ಟಾರಿಕಲ್ ಆದದ್ದು ಅಂತ ನನ್ನ ನಂಬಿಕೆ. ನಮ್ಮ ನಮ್ಮ ಹೆಜ್ಜೆ ಗುರುತುಗಳನ್ನ ಇಡಬೇಕು, ಬಿಟ್ಟು ಹೋಗಬೇಕು. ನಾವು ಕೇವಲ ಬಟ್ಟಂಗಿಗಳಾಗಕೂಡದು. ನಮ್ಮ ಧ್ವನಿ ಜೀವಂತವಾಗಿದ್ದರೆ ನಮ್ಮಂಥವರ ಧ್ವನಿ, ರವೀಶ್ ಕುಮಾರ್ ಇರ್ಬೋದು, ನಾನಿರ್ಬೋದು, ಅಭಿಸಾರ್ ಶರ್ಮಾ ಇರ್ಬೋದು, ನಮ್ಮ ಧ್ವನಿ ಏನಿದೆ, ಈ ನಮ್ಮ ಧ್ವನಿ ಜನತಂತ್ರವನ್ನು ಉಳಿಸುವುದಕ್ಕೆ ಪೂರಕ ಆಗಿರುತ್ತೆ. ನಮಗೇನು ಮೋದಿನೋ ಏನೋ ಬೈದಿ ಏನೋ ಆಗಬೇಕಾಗಿಲ್ಲ, ಆದರೆ ಅವರ ತಪ್ಪುಗಳನ್ನು ತೋರಿಸಿಕೊಡ್ಬೇಕಾದ್ದು ನಮ್ಮ ಕೆಲಸ. ಈ ಸರ್ಕಾರ ಏನು ತಪ್ಪು ಮಾಡಿದೆ, ಅಪೋಸಿಷನ್ನು ಏನಿದೆ, ಅಪೋಸಿಷನ್ ಅಧಿಕಾರಕ್ಕೆ ಬಂದಾಗ ಬೈಯೋಣ. ಈಗ ನೀವು ಕಾಂಗ್ರೆಸ್ನ ಬೈತಾ ಕೂತೋ ಪ್ರಯೋಜನ ಇಲ್ಲ, ಅವರು ಅಧಿಕಾರದಲ್ಲಿಲ್ಲ ಕಂಡ್ರೆ ಅಪೋಸಿಷನ್ ಕೂತಿದ್ದಾರೆ, ಅವರು ಹೆಂಗೆ ಟೀಕೆ ಮಾಡಬೇಕು? ಅಪೋಸಿಷನ್ ಕೆಲಸವನ್ನು ಅವರು ಪ್ರಾಮಾಣಿಕವಾಗಿ ಮಾಡ್ತಿದ್ದಾರೆ. ಆದರೆ ಟಾರ್ಗೆಟ್ ಮಾಡಬೇಕಾದ್ದು ಸರ್ಕಾರಗಳನ್ನು, ಅಧಿಕಾರ ನಡೆಸುವವರು, ಆ ಪ್ರಶ್ನಿಸುವ ಕೆಲಸವನ್ನು ತಡೆಯುವ ಕೆಲಸವನ್ನು ಪ್ರಭುತ್ವ ಮಾಡ್ತಾ ಇದೆ, ಮಾಡುತ್ತೆ. ಅದಕ್ಕಾಗಿ ಇವತ್ತೊಂದು ದುಃಖದ ಬೇಸರದ ದಿನ ಅಂತ ನನಗೆ ಅನಿಸುತ್ತೆ. ಆದರೆ ಈ ಧ್ವನಿ ಬೇರೆ ರೂಪದಲ್ಲಿ ಬರ್ತಾ ಇದೆ, ಬರುತ್ತೆ. ನನ್ನ ಧ್ವನಿ ಕೂಡ ಉಳಿಯುವಂತೆ ಮಾಡಿ, ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಅದಿಲ್ಲ ಅಂದರೆ ನಮ್ಮಂಥವರ ಧ್ವನಿನೂ ಅಡಗಿ ಹೋದರೆ ನೀವು ಕೇವಲ ಬಟ್ಟಂಗಿಗಳ ಭಜನೆಗಳನ್ನು ಕೇಳಬೇಕಾಗುತ್ತೆ. ಯಾರು ಮನುಷ್ಯ ವಿರೋಧಿಗಳಿದ್ದಾರೆ, ಯಾರು ಕೋಮುವಾದಿಗಳಿದ್ದಾರೆ, ಅವರ ಮಾತನ್ನು ಕೇಳಿಕೊಂಡು ಸತ್ಯ ಅಂತ ಬದುಕಬೇಕಾಗತ್ತೆ. ಆದ್ದರಿಂದ ನಮ್ಮಂಥವ್ರನ್ನ ಉಳಿಸ್ಬೇಕಾದ್ದು, ನನ್ನಂಥವ್ರನ್ನ, ರವೀಶ್ ಕುಮಾರ್ ಅಂತವ್ರನ್ನ, ಅಭಿಸಾರ್ ಶರ್ಮಾ ಅಂತವ್ರನ್ನ ಉಳಿಸ್ಬೇಕಾದ್ದು ಈ ಸಮಾಜದ ಕೆಲಸ, ತಮ್ಮೆಲ್ಲರ ಕೆಲಸ. ಆದ್ದರಿಂದಲೇ ತಮ್ಮ ಹತ್ರ ನಾನು ಕೇಳ್ತೀನಿ, ಸಹಾಯ ಮಾಡಿ ಅಂತ ಕೇಳ್ತೀನಿ. ಭಾಳ ಜನ ಭಿಕ್ಷೆ ಬೇಡ್ತಾರೆ ಅಂತ, ದುಃಖ ಇಲ್ಲ, ಬೇಸರ ಇಲ್ಲ, ಅದು ಭಿಕ್ಷೆ, ಎಲ್ಲರೂ ಭಿಕ್ಷುಕರೇ ಜಗತ್ತಿನಲ್ಲಿ. ಆದರೆ ನಾವು ಅನ್ಯಾಯ ಮಾಡ್ತಿಲ್ಲ. ಆತ್ಮದಲ್ಲಿ ಏನು ಹೇಳುತ್ತೆ ಅದನ್ನು ನಾಶಪಡಿಸ್ಕೊಂಡು ಮಾತಾಡಲ್ಲ, ಸತ್ಯವನ್ನು ಮಾತಾಡ್ತೀವಿ. ಇದು ಇವತ್ತಿನ ಸುದ್ದಿ ವಿಶೇಷ. ಮತ್ತೆ ಬರ್ತೀನಿ, ಇನ್ನೊಂದು ವಿಚಾರದಲ್ಲಿ ಮಾತಾಡ್ತೀನಿ. ಈಗ ಹೇಳಿದೆ, ಪ್ರವಾಸದಲ್ಲಿದ್ದೀನಿ, ಬೆಂಗಳೂರಿನಲ್ಲೇ ಎಲ್ಲೋ ಇದ್ದೀನಿ, ಮಧ್ಯೆ ಏನೋ ಕೂತ್ಕೊಬಿಟ್ಟು ಲ್ಯಾಪ್ಟಾಪ್ ಇಟ್ಕೊಬಿಟ್ಟು ಎಡಿಟ್ ಮಾಡಿ ಇನ್ನೊಂದು ಮಾಡಿ ತಲುಪಿಸ್ತಾ ಇದ್ದೀನಿ. ಯಾಕಂದರೆ ಅದು ನನ್ನ ಕರ್ತವ್ಯ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.